ನಾಳೆಯಿಂದ ಒಂದು ವಾರ ನಡೆಯಲಿರುವ ಸಿಸಿಎಲ್ ಕಪ್ ಅದ್ದೂರಿ ಸಿದ್ಧತೆ ನಡೆದಿದೆ. ಚಳ್ಳಕೆರೆ ನಗರದ ಡಿ‌ಸುಧಾಕರ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಆಯುಷ್ ಕ್ರಿಕೆಟಿಗರ ತಂಡದ ಮಾಲೀಕ ವೈದ್ಯ ಅನಿಲ್ ಕುಮಾರ್ ತಂಡ ಜೆರ್ಸಿ ಲಾಂಚ್ ಮಾಡಿದ್ದಾರೆ. ಚಳ್ಳಕೆರೆ ಪ್ರವಾಸಿ ಮಂದಿರದಲ್ಲಿ ಆಯುಷ್ ತಂಡದ ಮಾಲೀಕ ಅನಿಲ್ ಕುಮಾರ ಪುತ್ರ ಆಯುಷ್ ತಂಡದ 17 ಆಟಗಾರರಿಗೂ ಜೆರ್ಸಿ ವಿತರಣೆ ಮಾಡಲಾಗಿದೆ. ತಂಡದ ನಾಯಕ ಶಾಂತರಾಜ್, ಪಾಲನೇತ್ರ, ಶಿವು, ನಿಂಗರಾಜ್, ಧನು, ಮಾರುತಿ, ಅಜಯ್, ವಿಜಯ್, ಕೀರ್ತಿ, ಬಸೇಗೌಡ ಆಟಗಾರರು ಭಾಗವಹಿಸಿದರು. ಮೊದಲ ಸೀಸನ್ ಸಿಸಿಎಲ್ನಲ್ಲಿ 12 ತಂಡಗಳು ಇವೆ. ನಮ್ಮ ತಂಡ ಬಲಿಷ್ಠವಾಗಿದ್ದು ಕಪ್ ಗೆಲ್ಲುವ ಅವಕಾಶ ಹೆಚ್ಚಿದ್ದು ಆಟಗಾರರಿಗೆ ಸಹಕಾರ ಮುಖ್ಯ. ಬೇರೆ ತಂಡಗಳಿಗೆ ಹೋಲಿಸಿದರೆ ಆಯುಷ್ ಕ್ರಿಕೆಟರ್ಸ್ನ ಆತ್ಮವಿಶ್ವಾಸ ಜಯದ ನಿರೀಕ್ಷೆ ಹುಟ್ಟುಹಾಕಿದೆ ಎನ್ನುತ್ತಾರೆ ಹಿರಿಯ ಆಟಗಾರ ಪಾಲನೇತ್ರ. ಇನ್ನು ತಂಡದ ಮಾಲೀಕ ಅನಿಲ್ ಕುಮಾರ್ ಮಾತನಾಡಿ, ತಂಡದಲ್ಲಿ ಟಾಪ್ 1 ಪ್ಲೇಯರ್ಸ್ಗಳಿದ್ದು ಬೌಲಿಂಗ್, ಬ್ಯಾಟಿಂಗ್, ಕ್ಷೇತ್ರ ರಕ್ಷಣೆ ಎಲ್ಲಾದರೂ ಆಟಗಾರರು ಫಾರ್ಮ್ನಲ್ಲಿ ಇದ್ದಾರೆ. ಐಪಿಎಲ್ ಟಿ20 ಮಾದರಿಯಲ್ಲಿ ಚಳ್ಳಕೆರೆ ಸಿಸಿಎಲ್ ಕಪ್ ನಡೆಯಲಿದ್ದು ಒಂದು ವಾರ ಚಳ್ಳಕೆರೆ ನಗರದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಲಿದೆ. ಮರವಾಯಿ ಶ್ರೀನಿವಾಸ್, ಎನ್‌ಬಿ ಮಂಜುನಾಥ್, ಅಮರ್, ಉಪೇಂದ್ರ, ಶ್ರೀನಿವಾಸ್, ಏಕಾಂತ ನಾಯಕ ಸಿದ್ದು, ನಾಗರಾಜ್, ಶ್ರೀಧರ್, ವೀರೇಶ್, ಅಪ್ಪು ಆಯುಷ್ ತಂಡದ ಫ್ರಾಂಚೈಸಿ ಅನಿಲ್ ಕುಮಾರ್‌ಗೆ ಸಾಥ್ ನೀಡಿದ್ದಾರೆ.